ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ತಾಳಿಕೋಟೆ ಪಟ್ಟಣದಲ್ಲಿ ಶಾಸಕ ನಾಡಗೌಡರ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಸಭೆ. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದ ಪುರಸಭೆ ಸಭಾಂಗಣದಲ್ಲಿ ಕೆಎಸ್ಡಿಎಲ್ ಅಧ್ಯಕ್ಷರು ಹಾಗೂ ಮುದ್ದೇಬಿಹಾಳ ಮತಕ್ಷೇತ್ರ ಶಾಸಕರಾದಂತಹ ಅಪ್ಪಾಜಿ ನಾಡಗೌಡರ ಅಧ್ಯಕ್ಷತೆಯಲ್ಲಿ ಮತಕ್ಷೇತ್ರದ ತಾಲೂಕು ಮಟ್ಟದ ಅಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆ ಜರುಗಿತು. ಸಭೆಯಲ್ಲಿ ತಾಲೂಕಿನ ಎಲ್ಲ ಇಲಾಖೆ ಅಧಿಕಾರಿಗಳು ತ್ರೈಮಾಸಿಕ ಪ್ರಗತಿ ವರದಿಯನ್ನ ಮಂಡಿಸಿದ್ರು. ವರದಿಯ ಮೇಲೆ ಅಧಿಕಾರಿಗಳೊಂದಿಗೆ ಚರ್ಚಿಸಿ ನಡೆಸಿದ ಶಾಸಕರು ಅಧಿಕಾರಿಗಳು ತಮಗೆ ಕೊಟ್ಟ ವಹಿಸಿಕೊಟ್ಟಂತಹ ಜವಾಬ್ದಾರಿಯನ್ನ ಪ್ರಾಮಾಣಿಕತೆಯಿಂದ ನಿರ್ವಹಿಸಲು ಪ್ರಯತ್ನಿಸಬೇಕು.
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಇತರೆ ಸಿಬ್ಬಂದಿಗಳು ಮತ್ತು ಪತ್ರಿಕಾ ಮಾಧ್ಯಮದವರು ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರಿ ಮಾನ್ಯ ಅಧ್ಯಕ್ಷರು ಈ ಸಭೆಯನ್ನು ವಹಿಸಿಕೊಳ್ಬೇಕಂತ ಅವರಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಸಾರ್ವಜನಿಕರ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸಬೇಕು.
ಶಿಕ್ಷಣ ಇಲಾಖೆಯಲ್ಲಿ
ಯಾರು ತಮ್ಮ ಕರ್ತವ್ಯದಲ್ಲಿ ನಿರ್ಲಕ್ಷ್ಯ ತರುತ್ತಾರೋ ಅಂತವರು ವರ್ಗಾವಣೆ ಮಾಡಿಕೊಂಡು ಹೋಗಬಹುದಾಗಿದೆ ಎಂದು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ್ರು.
ಈಗ ಉನ್ನತ ಶಿಕ್ಷಣ ಅಧಿಕಾರಿಗಳು ನನಗೆ ಕೊಟ್ಟಂಥ ಮಾಹಿತಿಯಲ್ಲಿ
ಸಾರ್ವಜನಿಕರ ಅತ್ಯಗತ್ಯವಾದ ಮೂಲಭೂತ ಸೌಕರ್ಯಗಳಾದ ಆರೋಗ್ಯ, ಶಿಕ್ಷಣ, ಕುಡಿಯುವ ನೀರು, ವಿದ್ಯುತ್, ರಸ್ತೆ ಹಾಗೂ ರೈತರಿಗೆ ಸಂಬಂಧಿಸಿದ ಸಮಸ್ಯೆಗಳು ಎಲ್ಲ ವಿಷಯದ ಕುರಿತು ಅಧಿಕಾರಿಗಳಿಗೆ ಅಗತ್ಯ ಮಾಹಿತಿ ನೀಡಿದ್ರು.
ಎರಡು ನೂರ ಹನ್ನೊಂದು ಶಾಲೆ ಇಪ್ಪತ್ತೆರಡು ಇವತ್ತು ಡೆಮಾಲಿಷನ್ ಮಾಡಬೇಕು ಅಂತಂದ್ರೆ ನಮ್ಮ ಹತ್ರ
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಲೆಕ್ಕ ಅಧಿಕಾರಿ ರಾಮಣ್ಣ ಅಥಣಿ, ತಾಳಿಕೋಟೆ ತಾಲೂಕು ಪಂಚಾಯತ್ ಇಒ ಅನಸೂಯ ಚಲವಾದಿ, ಮುದ್ದೇಬಿಹಾಳ ಇಒ ವೆಂಕಟೇಶ್ ವಂದಾಲ, ತಾಳಿಕೋಟೆ ತಹಶೀಲ್ದಾರ್ ಶ್ರೀಮತಿ ಡಾಕ್ಟರ್ ವಿನಯ್ ಹೂಗಾರ್, ಮುದ್ದೇಬಿಹಾಳ್ ತಹಶೀಲ್ದಾರ್ ಶ್ರೀಮತಿ ಕೀರ್ತಿ ಚಾಲಕ್, ಬಿಇಒ ಬಿಎಸ್ ಸವಳಗಿ, ಪುರಸಭೆ ಮುಖ್ಯ ಅಧಿಕಾರಿ Vasant Pawar, C D P O Shivamurthy Kumbara, T H O doctor Satish Tiwari, ಕೃಷಿ ಸಹಾಯಕ ನಿರ್ದೇಶಕ ಸುರೇಶ್ ಬಾವಿಕಟ್ಟಿ, ಸಿಪಿಐ ಮೊಹಮ್ಮದ್ ಫಸೀಹುದ್ದೀನ್, ಪಿಎಸ್ಐ ಜ್ಯೋತಿ ಕೋತ್, ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ವಿವಿಧ ಇಲಾಖೆಯ ಸಿಬ್ಬಂದಿ ವರ್ಗದವರು ಇದ್ದರು.
ಯಾವುದೇ ಬಳಕೆ ಇಲ್ಲದೆ ಸಂಪೂರ್ಣ ಡೆಮಾಲಿಷನ್ ಮಾಡಬೇಕಾಗಿ ಈಗಾಗಲೇ ಇಪ್ಪತ್ತೊಂದು, ಅಸ್ತಿತ್ವವಾಗಿರ್ತಕ್ಕಂಥ ಕೊಠಡಿಗಳ ಸಂಖ್ಯೆ ಆರುನೂರ ಎಪ್ಪತ್ತೈದು ಅಂತ ಕೇಳಿದ್ದೀರಿ. ಈ ಮಾಹಿತಿಯನ್ನು ಇ ಒ ಇಲ್ಲಿದ್ದಾರೆ. ಈ ಕಟ್ಟಡ ಅಧಿಕಾರಿ ಎಲ್ಲಿದೆ ಅನ್ನುವಂಥದ್ದು ಅದೇನು ಮತ್ತು ಇಷ್ಟು ಶಿಥಿಲಗೊಳ್ಳಿಕ್ಕೆ ಕಾರಣ ಏನು? ಎಷ್ಟು ವರ್ಷ ಈಗ ಕಂಪ್ಲೀಷನ್ ಎಂದ ಒಂದು ಕಟ್ಟಡ ಕೊಟ್ಟಿದ್ದೀರಿ? ಆ ಶಾಲೆಯ ಕಟ್ಟಡ ಹಿಸ್ಟ್ರಿ ಏನಾರ ನಿಮ್ಮ ಹತ್ರ ಇದೆಯಾ? ಅದರ ಬಿಡಪ್ಪ.
ವರದಿ ನಜೀರ್ ಚೋರಗಸ್ತಿ, D M S news Talikote, ನಿಮ್ಮದೇ ಧ್ವನಿ.
roof ಇಲ್ಲದೆ ಇರೋದಕ್ಕಾಗಿ ನೀರು ನಿಂತು ಸೋರಿ ಡೆಮಾಲಿಷನ್ ಹಂತಕ್ಕೆ ಬರ್ತಾವೆ ಸರ್. ಮತ್ತು ಅವು ಹತ್ತು ಹದಿನೈದು ವರ್ಷದ್ದು ಹಿಂದಿನ ರೂಮ್ಗಳು ಸರ್.
ನಾನು ಕೇಳುವಂಥದ್ದು ಸಿಂಪಲ್ ಕ್ವಶನ್, ಒಂದು ಬಿಲ್ಡಿಂಗ್ ಹಿಸ್ಟ್ರಿ ನಿಮ್ಮ ಹತ್ರ ಇದೇನಾ ಇಲ್ಲೋ?
ಅದೇ.
ಯಾವಾಗ ನಿರ್ಮಾಣ ಆಯ್ತು?
ಅದು ಕಲೆಕ್ಟ್ ಕಲೆಕ್ಟ್
ಈ ಈ ಪರಿಸ್ಥಿತಿ ಈಗ ಯಾಕಿದೆ ಅನ್ನುವಂಥದ್ದು ಏನಾರ ನಿಮ್ಮ ಹತ್ರ ರೆಕಾರ್ಡ್ ಇಟ್ಕೊಂಡಿರಿ ಹಾಗೆ? ಯಾವುದೇ ಏಜೆನ್ಸಿಯಿಂದ ನಿರ್ಮಾಣ ಆಗಿರ್ಬೋದು, ಅದನ್ನು ಯಾಕೆ ನೀವು ರೆಕಾರ್ಡ್ ಇಟ್ಟಿಲ್ಲ?
ಇದು ಕಲೆಕ್ಟ್ ಮಾಡ್ತೀವಿ ಸರ್.
ಅಂದ್ರೆ ಯಾಕೆ ಇದನ್ನು ಹೇಳ್ತೀನಿ ಅಂದ್ರೆ, ನಾವು ಶಾಲಾ ಸುಧಾರಣಾ ಸಮಿತಿ ಎರಡು ಸಾವಿರದ ಮೂರರಲ್ಲಿ ಪ್ರಾರಂಭ ಆಯಿತು.
ಹೌದು ಸರ್.
ಶಾಲಾ ಸುಧಾರಣಾ ಸಮಿತಿ ಎರಡು ಸಾವಿರದ ಮೂರರಲ್ಲಿ ಪ್ರಾರಂಭ ಆಯಿತು.
ಹೌದು ಸರ್.
ಸುಮಾರು ಇಪ್ಪತ್ತು ಎರಡು ವರ್ಷ ಇವತ್ತು ಗತಿಸೋಯ್ತು.
ಹೌದು ಸರ್.
ಇಪ್ಪತ್ತೆರಡು ವರ್ಷ ಗತಿಸಿದ್ರು ಕೂಡ ಶಾಲಾ ಸುಧಾರಣಾ ಸಮಿತಿಯವರು ಈ ಮ- ಮ- ಕಟ್ಟಡ ಆಗ್ತಕ್ಕಂತಹ ಸಂದರ್ಭದಲ್ಲಿ ಅದರ ಮೇಲೆ ನಿಗಾ ಇಟ್ಟಿದಾರೋ ಇಲ್ಲ ಅನ್ನೋ ಮಾಹಿತಿ ನನಗೆ ಬೇಕು.
ಹಾಂ ಸರ್. ಹಾಂ ಸರ್.
ಮತ್ತು ನೀವು ಇಲಾಖೆಯವರು ಏನ್ ನಿಗಾ ವಹಿಸ್ತೀರಿ? ಯಾರು ಪ್ರೆಸ್ ಅವರು? ಆಶ್ಚರ್ಯ ಏನ ಅನ್ನಿಸ್ತು ಅಂತಂದ್ರೆ, ಎರಡು ನೂರ ಹನ್ನೊಂದು ಸ್ಕೂಲ್ ರೂಮನ್ನ ಎರಡುನೂರ ಇಪ್ಪತ್ತೊಂದು ಎರಡುನೂರ ಇಪ್ಪತ್ತೊಂದು ಸ್ಕೂಲ್ ರೂಮು ಇವತ್ತು ಶಿಥಿಲಗೊಂಡುವಂಥ ಪರಿಸ್ಥಿತಿಯಲ್ಲಿದ್ದಾವೆ ಅಂತ ಮಾಹಿತಿ ಕೊಟ್ಟರೆ, ಒಂದು ರೂಮಿಗೆ ನೀವು ಹದಿನೈದು ಲಕ್ಷ ರೂಪಾಯಿ ಹಿಡಿದ್ರು ಕೂಡ ಎಷ್ಟು ಅಮೌಂಟ್ ಬೇಕು ಒಂದು ರೂಮಿಗೆ? ಬರೀ ಘೋರ್ಪಡೆಯವರು, ಬರೀ ಪ್ರೆಸ್ನವ್ರಿಗೆ ಇಲ್ಲೇ ಮುಂದೆ ಕೊಡಿ, ಹಿಂದೆ ಹಾಕಿ. ಆ ಶಾಲಾ ಸುಧಾರಣಾ ಸಮಿತಿ ನಿಷ್ಕ್ರಿಯ ಆಗಿದೆ. ನಿಮ್ಮ ಹೆಡ್ಮಾಸ್ಟರ್ ಯಾವ ಅವಧಿಯಲ್ಲಿ ಆಗಿದೆ ಅದರ ಮಾಹಿತಿ ಬೇಕು.
Thank you for watching.
ಖಂಡಿತ sir.
ಆಮೇಲೆ ಕಾಂಟ್ರಾಕ್ಟರ್ ಯಾರು ಅವನ ಮಾಹಿತಿ ಬೇಕು.
Thank you so much for watching.
Suppose ಅದನ್ನ ಸರ್ಕಾರ ವತಿಯಿಂದ ಆಗಿದ್ರೆ ಅದು ಏನು ಪಿ ಡಬ್ಲ್ಯೂ ಡಿ ಇಂದ ಆಗಿದೆನೋ, R D P R ಕಡೆಯಿಂದ ಆಗಿದೆಯೋ, ಅಥವಾ ಏನಪ್ಪಾ ಅಂದ್ರೆ ಕೆ ಆರ್ ಡಿ ಎಲ್ ಇಂದ ಆಗಿದೆಯೋ, ಅಥವಾ ನಿರ್ಮಿತ ಕೇಂದ್ರದಿಂದ ನಿರ್ಮಾಣ ಮಾಡಲಾಗಿದೆ.
Thank you for watching. Thank you for watching.
ಈ ಡಾಟಾ ಮಾಹಿತಿ ಇರದೆ ಏಕಿದನ್ನು ಬಂದೆ ನೀವು ಈ ರೀತಿ ಮಾಹಿತಿ ಕೊಡೋದ್ರಿಂದ ಜನ ಅಭಿಪ್ರಾಯ ಏನು ಬರುತ್ತೆ? ಶಿಕ್ಷಣಕ್ಕೆ ಇವರು ಮಹತ್ವ ಕೊಡ್ತಾ ಇಲ್ಲ.
ವಿವಿಧ ಹಂತದಲ್ಲಿ ಆಗಿರ್ತಾವೆ ಸರ್ ಅವು ಕಟ್ಟಡಗಳು.
ಅದೇ ನಾನು ಏನ್ ಹೇಳಕತ್ತೀನಿ, ಮತ್ತೆ ನಾ ಗಿಣಿ ಹೇಳ್ದಂಗೆ ಹೇಳಕತ್ತೀನಿ ನಿಮ್ಗೆ.
ಹಾಂ ಸರ್.
ವಿವಿಧ ಹಂತದಲ್ಲಿ ಒಂದು ಬಿಲ್ಡಿಂಗ್ ಕಟ್ಟಿದ್ರೆ ಕನಿಷ್ಠ ಪಕ್ಷ ನಲವತ್ತು ವರ್ಷ ಆದ್ರೂ ಬಾಳ್ಬೇಕು.
ಹಾಂ ಸರ್.
ಒಂದು ಆರ್ ಸಿ ಸಿ ಬಿಲ್ಡಿಂಗ್ ನಲವತ್ತು ವರ್ಷ ಬಿಡಿ, ಕಳಪೆ ಮಾಡಿದ್ರೆ ನಲವತ್ತು ವರ್ಷ,
ಹಾಂ ಸರ್.
ಚೆನ್ನಾಗಿ ಮಾಡಿದ್ರೆ ನೂರು ವರ್ಷ, ಮಿನಿಮಮ್ ಹಂಡ್ರೆಡ್ ಇಯರ್ಸ್ ಲೈಫ್ ಅದಕ್ಕೆ.
ಹ್ಞೂ. ಹೌದು ಸರ್.
ಮತ್ತೆ ನೀವು ಏನು ರೂಪಾಯಿ ಇಷ್ಟೊಂದು ಮಾಹಿತಿ ಕೊಟ್ಟಿರಿ, ನಾನು ಬಂದ್ಕೊಂಡು ಶಾಕ್ ಆಗಿದ್ದೇನೆ. ಮೊನ್ನೆ ನೀವು ಹೇಳಿದ ತಕ್ಷಣ ಶಾಕ್ ಆಗಿದೆ.
ಹೌದು ಸರ್.
ಎರಡು ನೂರ ಇಪ್ಪತ್ತೊಂದು ಬಿಲ್ಡಿಂಗ್ ಅನ್ನ ನಾವು ಮಾಡಬೇಕು ಅಂತಂದ್ರೆ ಸಾಮಾನ್ಯ ಹದಿನೈದು ಲಕ್ಷ ರೂಪಾಯಿ ಒಂದು ರೂಮ್ ಹಿಡ್ಕೊಳ್ಳಿ, ಬೇಸಿಕ್ ಇದು ಹದಿನೆಂಟು ಲಕ್ಷ ಬೇಕು. ಇಂಜಿನಿಯರ್ ಯಾರಿದ್ರಿ? ಎಷ್ಟು ಬೇಕು?
Thank you for watching.
Fifteen to eighteen ಬೇಕಾ? Soil condition ಮೇಲೆ, Soil condition ನೋಡ್ಕೊಂಡು ನಿಮಗೆ fifteen to eighteen ಬೇಕಾ?
Thank you so much for watching. Thank you for watching.
Foundation very ಆಗ್ತಾವ ಮತ್ತು ಲೀಡ್ ವೇರಿ ಆಗ್ತದೆ. ಹದಿನೈದರಿಂದ ಹದಿನೆಂಟು ಸಾವಿರ ರೂಪಾಯಿ ಬೇಕು. ಅಂದ್ರೆ ಎಷ್ಟು ಬೇಕಾಯ್ತು ನಮ್ಮ ಈ ತಾಲೂಕಿಗೆ? ಆ? ಎಷ್ಟು?
ಮೂವತ್ತಾರು ಪಾಯಿಂಟ್ ಅರವತ್ತೈದು
ಆ?
ಮೂವತ್ತಾರು
ಮತ್ತೆ ತರ್ಟಿ ಸಿಕ್ಸ್ ಕ್ರೋರ್ಸ್ ಬೇಕು ಹಣ ಇದಕ್ಕೆ.
ಮತ್ತೆ ನಮ್ಮದು ಸೆವೆಂಟಿ ತ್ರೀ ಇದೆ.
ಪಾಸಿಂಗ್ ಮಾರ್ಕ್ಸ್ ಅದು ಕಡಿಮೆ ಇದೆ ಸರ್. ನಮ್ಮ ಪಾಸಿಂಗ್ ಮಾರ್ಕ್ಸ್ ಹೆಚ್ಚೈತೆ ಸರ್. ಈ ಸಲ ಪಾಸಿಂಗ್ ಮಾರ್ಕ್ಸ್ ಕಡಿಮೆ ಮಾಡಿದ್ದಾರೆ ಸರ್ ಮೊನ್ನೆ.
ಫಿಫ್ಟಿ ತ್ರೀ ನೀವು ಹೇಳ್ತೀರಿ, ಗೌರ್ಮೆಂಟ್ ಸ್ಕೂಲ್ನಲ್ಲಿ ಫಿಫ್ಟಿ ತ್ರೀ ಇದೆ. ನಮ್ಮ ಸ್ಟೇಟ್ ಅವರೇಜ್ ಸೆವೆಂಟಿ ತ್ರೀ ಇದೆ. ನಾವು ಫಿಫ್ಟಿ ತ್ರೀ ಇದೆ. ಬಿಜಾಪುರ್ನಲ್ಲಿ ಫಿಫ್ಟಿ ತ್ರೀ ಇದೆ ಅಂದ್ರೆ ನಮ್ಮ ನಮಗೆ ಬೇಜಾರಾಗಲ್ಲ. ಅಪ್ಲೈ your mind, ಸ್ವಲ್ಪ ನೋಡಿ, ಸರಿಯಾಗಿ ನೋಡಿ. ಓಕೆ, ಎಲ್ಲ ಪಿ ಡಿ ಒ ಹೇಳ್ತೀನಿ, ಇವೆಲ್ಲ ಪ್ರಯಾರಿಟಿ ಸೆಕ್ಟರ್ಸ್. ನೀವು ರಿಪೇರ್ ಸ್ಕೂಲ್ ಬಿಲ್ಡಿಂಗಿಗೆ ಮತ್ತೊಂದಕ್ಕೆ ಆದ್ಯತೆ ಕೊಟ್ಟು ನೀವು ನಿಮ್ಮ ಗ್ರಾಂಟ್ಸ್ ನಲ್ಲಿ ಅವಕಾಶ, ಅಂಗನವಾಡಿ, schools, ಶೌಚಾಲಯ, ಇದಕ್ಕೆ priority sectors ಇವೆಲ್ಲ.
Thank you for watching. Thank you so much for watching.
ನೀವು
Thank you for watching.
drinking water,
Thank you for watching.
ಇದಕ್ಕೆ ನೀವು ಹೆಚ್ಚು ಆದ್ಯತೆ ಕೊಡಬೇಕು. ಮುಖ್ಯವಾಗಿ ಪಿ ಡಿ ಒಗಳು ಯಾಕೋ ಸ್ಕೂಲ್ ಅಂದ್ಕೊಳ್ಳೇನು ಆಸಕ್ತಿ ತಗೊಳ್ಳೋದಿಲ್ಲ. ಮಾಡ್ತೀರಿ ಸ್ವಲ್ಪ school repairs. Doctors are waiting in queue, I'm telling you. ನಾವು ಸರ್ಕಾರದಿಂದ ಒಪ್ಪಿಗೆ ಕೊಡ್ತಾ ಇಲ್ಲ, ಯಾಕಂದ್ರೆ ನಮ್ಮ ಫೈನಾನ್ಷಿಯಲ್ ಕಂಡೀಷನ್ಸ್ಗೆ, ಪೋಸ್ಟ್ ಅಪ್ರೂವಲ್ಗೆ ತೊಂದರೆ ಆಗಿದೆ ಅಂತ ತಿಳ್ಕೊಂಡು ಸಫಿಷಿಯಂಟ್ ಡಾಕ್ಟರ್ಸ್ ನಮ್ಗೆ ಹಾಸ್ಪಿಟ್ಲ್ಗೆ ಕೊಡೋಕ್ಕಾಗಿಲ್ಲ ಅಂತ ಸರ್ಕಾರ ಮಟ್ಟದಲ್ಲಿ. ಫ್ಲಡ್ ಗೇಟ್ ಓಪನ್ ಮಾಡಿಲ್ಲ ಅಂತ ಹೇಳಿರಿ, ನಮಗೆ ತಗೊಳಕ್ಕೆ ಎಷ್ಟು ಡಾಕ್ಟರ್ ನಮಗೆ ಗೊತ್ತಿಲ್ಲ. ನಿನ್ನೆ ನನ್ನ ಹತ್ರ ನಿನ್ನೆ ನನ್ನ ಹತ್ರ ಬೆಂಗಳೂರಾಗ ಮನೆಗೆ ಹೋಗ್ತಾ ಇದ್ದೆ, ನಮ್ಮ ರಿಲೇಟಿವ್ಸ್ ಒಂದು ಇಬ್ಬರು ಬಂದ್ರು, ಯಾಕೆ ಬಂದಿರಲ್ಲಪ್ಪ ಅಂತ. ರಾಜೀವ್ ಗಾಂಧಿ ಹಾಸ್ಪಿಟಲ್ನಲ್ಲಿ ನಾನು ಹಾಸ್ಪಿಟಲ್ ಮುಗಿದೆ, ಎಲ್ಲ ಮುಗಿದಿದೆ ನಂದು, ದಯವಿಟ್ಟು as a duty doctor join ಆಗಲಿಕ್ಕೆ ನೀವು ಒಂದು ಸ್ವಲ್ಪ ಮಾತಾಡ್ರಿ ಅಂತ ಅವ್ರು ಹೇಳಿದ್ರು.
ಮ್ಯಾಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳಲ್ಲಿ ನಿರ್ವಹಣೆ ಆಗ್ತದೆ ಸರ್. ಇದರಲ್ಲಿ ನಮಗೆ ಸ್ಯಾಲ್ರಿಗೆ ಒಂದೂರ ನಲವತ್ತು ಪಾಯಿಂಟ್ ತೊಂಬತ್ತಾರು ರಿಲೀಸ್ ಆಯ್ತು ಸರ್. ಅದರಲ್ಲಿ ಒಂದೂರ ಒಂದು ಪಾಯಿಂಟ್ ಎಪ್ಪತ್ತೆಂಟು ಲಕ್ಷ ಎಕ್ಸ್ಪೆಂಡಿಚರ್ ಮಾಡಿ ಸೆವೆಂಟಿ ಟೂ ಪರ್ಸೆಂಟ್ ಎಕ್ಸ್ಪೆಂಡಿಚರ್ ಆಗಿದೆ ಸರ್. ಆಮೇಲೆ ಜೀರೋ ತ್ರೀ ಫೋರಲ್ಲಿ ಔಟ್ಸೋರ್ಸ್ ಸ್ಯಾಲರಿ ಸರ್, ಅದರಲ್ಲಿ ಎಪ್ಪತ್ನಾಲ್ಕು ಪಾಯಿಂಟ್ ಜೀರೋ ನಾಲ್ಕು ರಿಲೀಸ್ ಆಗಿದೆ sir. Thirty eight point seventy three expenditure ಮಾಡಿದ್ವಿ ಸರ್, ಫೋರ್ಟಿ ಸಿಕ್ಸ್ ಪರ್ಸೆಂಟೇಜ್ ಆಗಿದೆ ಸರ್. ಆಮೇಲೆ ಫುಡ್ಡು, ಮಕ್ಕಳಿಗೆ ಫುಡ್ಡು ಟೂ ತ್ರೀ ಫೋರಲ್ಲಿ one three five point three six release ಆಗಿದೆ ಸರ್. ಅದರಲ್ಲಿ ನಾವು eighty point forty five expenditure ಮಾಡಿದ್ವಿ sir, fifty nine percent expenditure ಆಗಿದೆ ಸರ್. ಆಮೇಲೆ ಸಾಧೆವಾರಲ್ಲಿ sixty seven point eighty two release ಆಗಿತ್ತು ಸರ್. ಅದರಲ್ಲಿ sixty six point twenty seven expenditure ಮಾಡಿ ನೈಂಟಿ ಸೆವೆನ್ ಪರ್ಸೆಂಟೇಜ್ ಮಾಡಿದ್ವಿ ಸರ್. ಆಮೇಲೆ ಏಟಿ ಎರಡರಲ್ಲಿ ಕಾನೂನು ಪದವೀಧರರಿಗೆ ಶಿಷ್ಯವೇತನ ಕೊಡ್ತೀವಿ ಸರ್. ಅದರಲ್ಲಿ ನಮಗೆ two point two five release ಆಗಿದೆ ಸರ್. ಅದರಲ್ಲಿ two point two zero expenditure ಮಾಡಿದ್ವಿ sir, ninety seven point seventy seven total. ನಮ್ಮಲ್ಲಿ ಎಸ್ ಸಿ ರಿಲೀಸ್ ಅಮೌಂಟಲ್ಲಿ ನೈಂಟಿ.
ಊಟ ಐತ್ರಿ ಅಲ್ಲಿ. ಅಕ್ರಮವಾಗಿ ಅವ ನಿಮಗೆ ನೀವು ನೀವು ನೋಡ್ಬೋದು, ಪೊಲೀಸರು ನೋಡ್ಬೋದು, ತಹಸೀಲ್ದಾರ್ ನೋಡ್ಬೋದು, ಎಲ್ಲರೂ ಎಲ್ಲರೂ ಎಲ್ಲರ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ಆ?
ಅವ್ರು ಕಂಪ್ಲೇಂಟ್ ಕೊಟ್ಟರೆ ನಾವು ಪ್ರಕರಣಗಳ ಕೈಗೊಳ್ತೀವಿ ಸರ್. ನಾವು ಜೂನಿಯರ್ ಆಗಿ ಎಲ್ಲ ಡಾಬಾಗಳ ಮೇಲೆ ನೈಟು ಮತ್ತು ಏನೋ ಟೈಮ್ಗೆ ವಾಚ್ ಮಾಡ್ತಾ ಇರ್ತೀವಿ ಸರ್. ರೋಡ್ ವಾಚ್ ಒಂದು ಅವುಗಳೆಲ್ಲ ಗಸ್ತು ಮಾಡುವಾಗ ನಾವು ಚೆಕ್ ಮಾಡ್ತಾ ಇರ್ತೀವಿ ಸರ್. ಹಾಗೇನಾದ್ರು ಕಂಡು ಬಂದರೆ ಪ್ರಕರಣಗಳು ದಾಖಲು ಮಾಡ್ತೀವಿ ಇದೆ ಸರ್.
ತಗೋರಿ ಇಮಿಡಿಯೇಟ್ ಆಗಿ ಆಕ್ಷನ್ ಮಾಡಿ ಅವ್ರ ಸಸ್ಪೆನ್ಷನ್ ಬೇರೆ ಕಡೆ ಇಮಿಡಿಯೇಟ್ ಆಗಿ ಇದನ್ನ ಮಾಡ್ರಿ ಅವ್ರಿಗೆ. ಡಿ ಸಿಗೂ ಮಾತಾಡ್ತೀನಿ, ನಿಮಗೂ ಹೇಳ್ತಾ ಇದ್ದೀನಿ. ಭಾಳ ಅರೋಗ್ಯಾನ್ಸ್, ಹೈಟ್ ಆಫ್ ಅರೋಗ್ಯಾನ್ಸ್. ಇಲ್ಲ ಇಲ್ಲ, ಏ ನೋಡಪ್ಪ, ಅದನ್ನು ಅದನ್ನು ಬರ್ಕೊಳ್ಳಿ. ಹಾಂ, ಬರೀರಿ ಸರ್. ಇಮಿಡಿಯೇಟ್ಲಿ ಯಮ ಲಾಸ್ಟ್ ಟೈಮ್ ಬಂದಿಲ್ಲ, ಈ ಸಲನೂ ಬಂದಿಲ್ಲ. ಕೆ ಡಿ ಪಿ ಮೀಟಿಂಗ್ ಎರಡು ಸಲ ಅಬ್ಸೆಂಟ್ ಇದ್ದಾರೆ. ನಾನು ನಿಮಗೆ ಕೆ ಡಿ ಪಿ ರೆಸಲ್ಯೂಷನ್ ಕಳಿಸ್ಕೊಡ್ತೀನಿ.
ಪಂಚಾಯತಿಯವರು ಠರಾವು ಪಾಸ್ ಮಾಡಿ ನಲವತ್ತಾರು ಬೆನಿಫಿಷರಿ ಕೊಟ್ಬಿಟ್ಟಿದ್ರು. ಮೊನ್ನೆ ಅದು ತನಿಖೆಯಾಗಿ ನಲವತ್ತಾರಕ್ಕೂ ನಲವತ್ತಾರು ಕ್ಯಾನ್ಸಲ್ ಮಾಡಿ ವಾಪಸ್ ತಗೊಂಡ್ರು.
ಸಿಮಿಲರ್.
ನಾವು ನಮ್ಮ ಮುದ್ದೇಬಿಹಾಳ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರ ಸೋಪ್ಸ್ ಅಂಡ್ ಡಿಟರ್ಜೆಂಟ್ ನಿಯಮಿತ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಸಿ ಎಸ್ ನಾಡಗೌಡ ಉಪಾಧ್ಯಾಯ ಸಾಹೇಬರಿಗೆ ನಮ್ಮ ಎಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಅದೇ ರೀತಿಯಾಗಿ ಈ ಒಂದು ಕೆ ಡಿ ಪಿ ಮೀಟಿಂಗ್ಗೆ ವಿಶೇಷವಾಗಿ ನಮ್ಮ ಜಿಲ್ಲಾ ಪಂಚಾಯತಿಯಿಂದ ನಮ್ಮ ಮುಖ್ಯ ಲೆಕ್ಕಾಧಿಕಾರಿಗಳು ಆಗಮಿಸಿದ್ದಾರೆ. ಅವರು ಕೂಡ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹಾಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲ ನಮ್ಮ ತಾಲೂಕಾ ಮಟ್ಟದ ಅಧಿಕಾರಿಗಳು ಹಾಗೂ ಎಲ್ಲ ನಮ್ಮ ಆ, ತಾಲೂಕಾ ಮಟ್ಟದ ಎಲ್ಲ ಸಿಬ್ಬಂದಿ ವರ್ಗ ಮತ್ತು ಅಧಿಕಾರಿ ವರ್ಗ ಹಾಗೂ ಎಲ್ಲ ಪಿ ಡಿ ಒ ಮತ್ತು ಇತರ ಎಲ್ಲ ಸಿಬ್ಬಂದಿಗಳಿಗೂ ಕೂಡ ಆ, ಧನ್ಯವಾದಗಳು ಹೇಳ್ತಿದ್ವಿ. ಮತ್ತು ಅದೇ ರೀತಿಯಾಗಿ ವಿಶೇಷವಾಗಿ ನಮ್ಮ ಮುನ್ಸಿಪಾಲ್ಟಿ ತಾಳಿಕೋಟಿ ಮುನ್ಸಿಪಾಲ್ಟಿ ಅವರು ಜಾಗ ಎಲ್ಲ ಕೊಟ್ಟು ಅರೇಂಜ್ಮೆಂಟ್ ಮಾಡಿದ್ದಾರೆ. ಸೊ ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಒಂದು ಸಭೆಯನ್ನು ನಾವು ಇಲ್ಲಿಗೆ ಮುಕ್ತಾಯಗೊಳಿಸ್ತೀವಿ. ಧನ್ಯವಾದ.